ಪುಟ್ಟಣ್ಣವರು ರಾಜೀನಾಮೆ ಕೊಟ್ಟಿದ್ದಂಥ ಕ್ಷೇತ್ರ ಇದು, ಶಿಕ್ಷಕರ ಕ್ಷೇತ್ರ. ಅಸೆಂಬ್ಲಿ ನಿಂತ್ಕೊಳ್ಳೋಕ್ಕೋಸ್ಕರ ರಾಜೀನಾಮೆ ಕೊಟ್ಟಿದ್ರು. ಅವರು ಸತತವಾಗಿ ನಾಲ್ಕು ಸಾರಿ ಗೆದ್ಕೊಂಡು ಬಂದಿದ್ದಾರೆ. ಇದು ಉಪಚುನಾವಣೆ ಐದನೇ ಸಾರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಹಿಂದೇನೂ ಕೂಡ ಬಿ ಜೆ ಪಿಯವರು ಜೆ ಡಿ ಎಸ್ನವರು ಸ್ಪರ್ಧೆ ಮಾಡಿದರು. ಆಗಲೂ ಕೂಡ ಬಿ ಜೆ ಪಿಯವರನ್ನು ಜೆ ಡಿ ಎಸ್ನವರನ್ನು ಸೋಲಿಸಿ ಪುಟ್ಟಣ್ಣವರು ಗೆದ್ದಿದ್ದರು. ಈ ಸಾರಿನೂ ಕೂಡ ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ. ಯಾಕಂತಂದರೆ ನಾಲ್ಕು ಸಾರಿ ಶಿಕ್ಷಕರ ಕ್ಷೇತ್ರದಿಂದ ಗೆಲ್ಲಬೇಕು ಅಂತಂದರೆ ಶಿಕ್ಷಕರ ಬೆಂಬಲ, ಅವರ ಬೆಂಬಲವನ್ನು ಪಡೆದಿದ್ದಾರೆ, ಜೊತೆಗೆ ಅವ್ರ ಮನಸ್ಸನ್ನು ಗೆದ್ದಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಭಾಳ ಕಾಂ ಸ್ಪರ್ಧೆ ಅವ್ರನ್ನ ಪ್ರತಿನಿಧಿಸ್ತಾ ಇರ್ತಕ್ಕಂಥದ್ದು ಅವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ, ಟೀಚರ್ಸ್ಗಳು ಒಪ್ಕೊಂಡಿದ್ದಾರೆ. ಹಾಗಾಗಿ ನಾಲ್ಕು ಸಾರಿ ಗೆದ್ದಿರೋದು. ಈ ಸಾರಿನೂ ಕೂಡ ಗೆಲ್ತಾರೆ. ಅವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಈ ಸಾರಿ ಅಲಯನ್ಸ್ ಮಾಡ್ಕೊಂಡಿದ್ರೂ ಕೂಡ ಪುಟ್ಟಣ್ಣವರು ಗೆಲ್ತಾರೆ. ಯಾಕಂತಂದರೆ ಅವ್ರಿಗೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ಅವ್ರು ಸೋಲ್ತೀವಿ ಅನ್ನೋ ಭಯದಿಂದ ಅಲಯನ್ಸ್ ಮಾಡ್ಕೊಂಡಿರೋದು. ಇನ್ನೇನಾದ್ರು ಕೇಳೋದಿದೆಯಾ?
ಸರ್, ಮಂಡ್ಯ ವಿಚಾರವಾಗಿ ಕುಮಾರಸ್ವಾಮಿ ಅವರು ಈಗ ಸುದ್ದಿಗೋಷ್ಠಿ ಮಾಡಿದ್ರು. ಅವರು ನಿನ್ನೆ ಕೂಡ ಅಲ್ಲಿಗೆ ಹೋಗಿದ್ರು. ನಂದೇನಾದ್ರು ತಪ್ಪಿದ್ರೆ ನೇಣಿಗೆ ಹಾಕ್ಲಿ ಅಂತ ಎಲ್ಲ ಹೇಳಿದ್ದಾರೆ
ಯಾರು
ಮಂಡ್ಯ ಘಟನೆಯಲ್ಲಿ ನಂದೇನಾದ್ರೂ ತಪ್ಪಿದ್ರೆ ನನಗೆ ನೇಣಿಗೆ ಹಾಕ್ಲಿ ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು.
ಯಾರ್ದು?
ಕುಮಾರಸ್ವಾಮಿ ಅವರು. ಸರ್, ನಿನ್ನೆ ಅವರು ಕೂಡ ಅಲ್ಲಿಗೆ ಹೋಗಿದ್ರು.
ಹಾಂ,
ಚಲುವರಾಯಸ್ವಾಮಿ ಅವರೆಲ್ಲ ಹೋಗಿದ್ದಕ್ಕೆ ಗಲಾಟೆ ಜಾಸ್ತಿ ಆಗಿದೆ ಅಂತ ಆರೋಪ ಮಾಡಿದ್ರು.
ಕುಮಾರಸ್ವಾಮಿ ಹೋಗಿದ್ದಕ್ಕೆ ಗಲಾಟೆ ಜಾಸ್ತಿ ಆಗಿದೆ ಅಂತ ಚಲುವರಾಯಸ್ವಾಮಿ ಅವರು ಆರೋಪ ಮಾಡಿದ್ದಾರೆ.
ಹೌದು, ಕುಮಾರಸ್ವಾಮಿ ಅವರೇ ಪ್ರಚೋದನೆ ಮಾಡಿ ಗಲಾಟೆ ಎಬ್ಸಿರೋದು. ಜೆ ಡಿ ಎಸ್ನವರು ಬಿ ಜೆ ಪಿಯವರು ಅವರೇ ಜನಗಳನ್ನು ಪ್ರಚೋದನೆ ಮಾಡಿ ಗಲ್ ಗಲಾಟೆ ಎಬ್ಸಿರೋದು, ಶಾಂತಿ ಕದಡಿರೋದು ಅಲ್ವಾ? ಇನ್ಯಾರು ಈಗ ಸಿ ಕುಮಾರಸ್ವಾಮಿಯವರು ತಪ್ಪು, ಬಿ ಜೆ ಪಿಯವರು ತಪ್ಪು ಅನ್ನೋದು ಸ್ಪಷ್ಟವಾಗಿದೆ ಅಲ್ವಾ? ಯಾಕೆಂತಂದರೆ ಅಲ್ಲಿ ಪಂಚಾಯತಿನಲ್ಲಿ ಪಂಚಾಯತಿಯವರು ಇವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾವ ಥರ ಯಾವ ಥರ ನಿಮಗೆ ಗೊತ್ತಾ? ಹಾಂ, ಗೊತ್ತಿದ್ರು ಹೇಳಲ್ವಾ? ಏನಂತ ಕೊಟ್ಟಿರೋದು ಅಂದರೆ, ರಾಷ್ಟ್ರ ಧ್ವಜಸ್ತಂಭದ ಮೇಲೆ ರಾಷ್ಟ್ರಧ್ವಜ ಆರಿಸಿ ಅಥವಾ ಕನ್ನಡ ಧ್ವಜ ಆರಿಸಿ ಅಂತ ಕೊಟ್ಟಿರೋದು. ಅದಕ್ಕೆ ಮುಚ್ಚುಳಿಕೆಯನ್ನು ಬರ್ಕೊಟ್ಟಿದ್ದಾರೆ ಅವರು. ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ಯಾವುದೇ ಧರ್ಮದ ಯಾವುದೇ ಪಕ್ಷದ ಧ್ವಜವನ್ನು ಆರಿಸಬೇಡಿ ಅಂತ ಹೇಳಿದ್ದಾರೆ. ಇವರು ಯಾವ ಧ್ವಜ ಆರಿಸಿರೋದು? ರಾಷ್ಟ್ರಧ್ವಜನ?
ಹಾಂ, ಕನ್ನಡ ಧ್ವಜನ ಮತ್ತು ಯಾವ ಧ್ವಜ ಹಾರಿಸಿದ್ರು? ಹಾಂ, ಮತ್ತೆ ಭಾಗವ ಧ್ವಜ ಅದು, ಮತ್ತೆ ಅದರಿಂದ ಅಶಾಂತಿ ನಿರ್ಮಾಣ ಆಗುತ್ತಲ್ವಾ?
ಹನುಮ ಧ್ವಜ, ಭಾಗಧ್ವಜ ಹಾರಿಸಿದ್ರು.
ಹಾಂ, ಮತ್ತು ಇದು ಕ್ರಿಯೇಟ್ ಮಾಡಿದವ್ರು ಯಾರು? ಇದ್ರ ಪರವಾಗಿ ಬಂದಿರೋರು ಯಾರು? ಹಾಂ, ಮಿಸ್ಟರ್ ಕುಮಾರಸ್ವಾಮಿ, ಸಿ ಟಿ ರವಿ ಅವರೆಲ್ಲ ಅಲ್ವಾ?
ನಿನ್ನೆ ಇಬ್ರು ಹೋಗಿದ್ರು ಸರ್ ಅವರು.
ಹಾಂ, ಹೌದಲ್ಲ. ಮತ್ತೆ ತಪ್ಪು ಯಾರ್ದು ತಪ್ಪು ಹಾಗಾದ್ರೆ?
ಇದು ರಾಜಕೀಯವಾಗಿ ಪಡ್ಕೊಳ್ತಾ ಇದೆ ಸರ್.
ಹಾಂ, ಯಾರ್ದ್ರಿ ತಪ್ಪು? ನೀವು ಹೇಳೋದೇ ಇಲ್ವಲ್ಲ ತಪ್ಪು ಯಾರ್ದು ಅಂತ. ನಡ್ರಿ.
ಗಾಡಿ ಇಲ್ಲಿದೆ.
ಪುಟ್ಟಣ್ಣ, ನೀವೊಂದು ಅಣ್ಣ, ಪುಟ್ಟಣ್ಣ ನೀವೊಂದು ಮಾತು.